ಅಮೆರಿಕದಲ್ಲಿ ಭಾರತೀಯ ಮೂಲದ ಅಪ್ಪ ಮಗಳಿಗೆ ಗುಂಡು, ಗುಜರಾತಿ ವ್ಯಾಪಾರಿಗಳ ಮೇಲೆ ಹೆಚ್ಚಾಯಿತು ದಾಳಿ. ಅಮೆರಿಕದ ವರ್ಜೀನಿಯಾದಲ್ಲಿ ಒಂದು ಶೂಟೌಟ್ ಆಗಿದೆ. ಓಹ್, ಶೂಟೌಟಾ? ಅದೇನು ಹೊಸ್ತಲ್ಲ, ಆಗಾಗ್ಗೆ ಇಂಥ ಘಟನೆಗಳು ಆಗ್ತಾನೆ ಇರುತ್ತೆ ಅಂತ ಅನಿಸ್ಬೋದು. ಆದರೆ ಈ ಶೂಟೌಟ್ನಲ್ಲಿ ಭಾರತದ ಗುಜರಾತ್ನ ಅಪ್ಪ ಮಗಳು ಸಾವಿಗೀಡಾಗಿದ್ದಾರೆ. ಇದು ಗುಜರಾತಿ ಸಮುದಾಯ ಮತ್ತು ಅಮೆರಿಕದಲ್ಲಿರುವ ಭಾರತೀಯರ ಪಾಲಿಗೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ತೀರಾ ಸುಲಭವಾಗಿ ಗನ್ಗಳು ಎಲ್ರಿಗೂ ಸಿಗ್ತಿರೋದು, ವ್ಯಾಪಾರಿಗಳು ಉದ್ಯಮಿಗಳನ್ನು ಟಾರ್ಗೆಟ್ ಮಾಡ್ತಿರೋ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇವೆ. ಇವರು ಗುಜರಾತ್ನ ಮೆಹಸಾನಾ ಮೂಲದ ಪ್ರದೀಪ್ ಪಟೇಲ್. ಇವರಿಗೆ ಐವತ್ತ ಆರು ವರ್ಷ. ಇವರ ಮಗಳು ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಊರ್ಮಿ. ಇಬ್ಬರ ಮೇಲೂ ಹಂತಕ ಗುಂಡಿನ ದಾಳಿ ನಡೆಸಿದ. ಗುಂಡೇಟಿನ ಹೊಡೆತಕ್ಕೆ ಪ್ರದೀಪ್ ಪಟೇಲ್ ಸ್ಥಳದಲ್ಲೇ ಸಾವಿಗೀಡಾದರು. ತೀವ್ರವಾಗಿ ಗಾಯಗೊಂಡಿದ್ದ ಮಗಳು ಊರ್ಮಿ ಆಸ್ಪತ್ರೆಯಲ್ಲಿ ಎರಡು ದಿನಗಳು ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಸಾವಿಗೀಡಾದರು. ಈ ಪ್ರಕರಣದಲ್ಲಿ ಪೊಲೀಸರು ಒಬ್ಬ ಆರೋಪಿಯನ್ನ ಬಂಧಿಸಿದ್ದಾರೆ. ಆದರೆ ಗುಂಡಿನ ದಾಳಿ ನಡೆಸೋಕೆ ಏನು ಕಾರಣ ಅನ್ನೋದು ಇನ್ನೂ ನಿಗೂಢವಾಗಿ ಉಳಿದಿದೆ. ಮಾರ್ಚ್ ಇಪ್ಪತ್ತರಂದು ಬೆಳಗ್ಗೆ ಐದು ಗಂಟೆಗೇನೆ ಅಪ್ಪ ಮತ್ತು ಮಗಳು ಅಂಗಡಿಯನ್ನು ಓಪನ್ ಮಾಡಿದ್ರು. ಅಂಗಡಿಗೆ ಬಂದ ವ್ಯಕ್ತಿಯೊಬ್ಬ ಏಕಾಏಕಿ ಗುಂಡು ಹಾರಿಸೋಕೆ ಶುರು ಮಾಡ್ದ. ಅಪ್ಪ ಮಗಳು ಇಬ್ಬರು ಗುಂಡೇಟು ಬಿದ್ದು ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ವಿಸಿಟರ್ ವೀಸಾದ ಅಡಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕಕ್ಕೆ ತೆರಳಿದ್ದ ಪ್ರದೀಪ್ ಪಟೇಲ್ ಅಲ್ಲಿ ಗುಜರಾತಿ ಪಟೇಲ್ ಸಮುದಾಯದವರ ಅಂಗಡಿಗಳ ನಿರ್ವಹಣೆಗಳನ್ನ ಮಾಡೋದ್ರಲ್ಲಿ ತೊಡಗಿಸಿಕೊಂಡಿದ್ರು. ಆರು ವರ್ಷಗಳಿಂದ ಅಮೆರಿಕದಲ್ಲೇ ಉಳಿದಿದ್ರು. ಈಗ ಗುಂಡಿನ ದಾಳಿಯಾಗಿರುವ ಅಂಗಡಿಯನ್ನ ನಾಲ್ಕು ತಿಂಗಳ ಹಿಂದೆಯಷ್ಟೇ ಪಟೇಲ್ ನಿರ್ವಹಣೆಗೆ ತಗೊಂಡಿದ್ರು. ಪ್ರದೀಪ್ ಪಟೇಲ್ ಅವರಿಗೆ ಇಬ್ರು ಹೆಣ್ಮಕ್ಳು, ಒಬ್ಬ ಮಗನಿದ್ದಾನೆ. ಹೆಂಡತಿ ಕೂಡ ಪಟೇಲ್ ಜೊತೆಯಲ್ಲೇ ಇದ್ರು. ಹೆಣ್ಣು ಮಕ್ಕಳಿಗೆ ಮದುವೆಯಾಗಿದೆ. ಸಾವಿಗೀಡಾಗಿರೋ ಊರ್ಮಿಗೆ ಮೂರು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಹಾಗೆ ಪಟೇಲ್ ಅವರ ಮಗ ಕೆನಡಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಟ್ನಲ್ಲಿ ಇತ್ತೀಚೆಗೆ ಗುಜರಾತಿ ಸಮುದಾಯದವರ ಮೇಲೆ ದಾಳಿ ಆಗ್ತಿರೋ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಕೆಲವು ದಿನಗಳ ಹಿಂದೆಯಷ್ಟೇ ನಾರ್ತ್ ಕರೋಲಿನಾದಲ್ಲಿ ವಡೋದರ ಮೂಲದ ವ್ಯಾಪಾರಿ ಮೆನಾಂಗ್ ಪಟೇಲ್ ಹತ್ಯೆಯಾಗಿತ್ತು. ಕತಾರ್ನಲ್ಲಿ ಗುಜರಾತ್ನ ಎಂಜಿನಿಯರ್ ಬಂಧನ, ಮಾಹಿತಿ ಕದ್ದಿರೋ ಆರೋಪದಲ್ಲಿ ಅರೆಸ್ಟ್. ಭಾರತದ ಟೆಕ್ ಮಹೀಂದ್ರ ಕಂಪನಿ ಕತಾರ್ನಲ್ಲೂ ತನ್ನ ಕಾರ್ಯಾಚರಣೆ ನಡೆಸ್ತಾ ಇದೆ. ಅದೇ ಕಂಪನಿಯಲ್ಲಿ ಹಲವು ವರ್ಷಗಳಿಂದ ಉದ್ಯೋಗಿಯಾಗಿರೋ ಅಮಿತ್ ಗುಪ್ತಾ ಅವರನ್ನ ಕತಾರ್ನ ಆಡಳಿತ ಮೂರು ತಿಂಗಳಿಂದ ವಶಕ್ಕೆ ಪಡೆದಿದೆ. ಮಾಹಿತಿಯನ್ನು ಕದ್ದಿರೋ ಆರೋಪದ ಮೇಲೆ ಅಮಿತ್ನನ್ನ ಬಂಧಿಸಲಾಗಿದೆ. ಗುಜರಾತ್ನ ವಡೋದರ ಮೂಲದವರಾದ ಅಮಿತ್ ದೋಹಾದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಅವರು ಟೆಕ್ ಮಹೀಂದ್ರದಲ್ಲಿ ಕಂಟ್ರಿ ಹೆಡ್ ಆಗಿದ್ದಾರೆ. ದೊಡ್ಡ ಸ್ಥಾನದಲ್ಲಿರುವ ಅಮಿತ್ರನ್ನ ಜನವರಿ ಒಂದರಂದು ಬಂಧಿಸಲಾಗಿತ್ತು. ಅವತ್ತಿನಿಂದ ಕೂಡ ಕತಾರ್ನ ಸ್ಟೇಟ್ ಸೆಕ್ಯೂರಿಟಿಯ ವಶದಲ್ಲಿದ್ದಾರೆ. ಅಮಿತ್ ಪಾಲಕರು ಹಾಗೂ ಪತ್ನಿ ಭಾರತದ ಪ್ರಧಾನಮಂತ್ರಿಗಳ ಕಾರ್ಯಾಲಯ ರಾಯಭಾರಿ ಕಚೇರಿ ಆನಂದ್ ಮಹೀಂದ್ರ ಹಾಗೂ ವಡೋದರದ ಸಂಸದರ ಸಹಕಾರ ಕೋರಿದ್ದಾರೆ. ರಾಯಭಾರ ಕಚೇರಿಯು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಿರೋದಾಗಿ ತಿಳಿಸಿದೆ. ಯಾವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರನ್ನು ಬಂಧಿಸಲಾಗಿದೆ ಅನ್ನೋದು ಗೊತ್ತಿಲ್ಲ ಅಂತ ಪಾಲಕರು ಒಂದು ಕಡೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಆದರೆ ಡೇಟಾ ಕಳ್ಳತನ ಆರೋಪದ ಮೇಲೆ ಅಮಿತ್ರನ ಬಂಧಿಸಲಾಗಿದೆ, ತಪ್ಪಾಗಿ ಅಮಿತ್ರ ಬಂಧನವಾಗಿದೆ, ಈ ವಿಚಾರದಲ್ಲಿ ಅವರು ಮುಗ್ಧರು, ಅವರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಮನೆಯವರು ಒತ್ತಾಯ ಮಾಡಿರೋದಾಗಿ ಇನ್ನು ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಈವರೆಗೂ ಒಂದು ಬಾರಿ ಮಾತ್ರ ಅಮಿತ್ರನ ಕಾಣೋಕೆ ಅಲ್ಲಿನ ಆಡಳಿತ ಪಾಲಕರಿಗೆ ಅವಕಾಶ ಕೊಟ್ಟಿದೆ. ಡೇಟಾ ಕಳ್ಳತನದ ಬಗ್ಗೆ ಕತಾರ್ನ ಆಡಳಿತ ತನಿಖೆಯನ್ನ ಮುಂದುವರಿಸಿರೋದಾಗಿ ವರದಿಯಾಗಿದೆ. ಕತಾರ್ನಲ್ಲಿ ಭಾರತೀಯರ ಬಂಧನವಾದ ಎರಡನೇ ಪ್ರಕರಣ ಇದಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ನೌಕಾಪಡೆಯ ಮಾಜಿ ಅಧಿಕಾರಿಗಳನ್ನ ಬಂಧಿಸಲಾಗಿತ್ತು. ಗೂಢಚಾರಿಕೆ ನಡೆಸ್ತಿರೋ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರಿಗೆ ಮರಣದಂಡನೆಯನ್ನು ವಿಧಿಸಲಾಗಿತ್ತು. ಆದರೆ ಭಾರತೀಯ ವಿದೇಶಾಂಗ ಸಚಿವಾಲಯ ಹಾಗೂ ಪ್ರಧಾನಮಂತ್ರಿಗಳ ಕಾರ್ಯಾಲಯದ ಪ್ರಯತ್ನದಿಂದ ಕತಾರ್ನ ದೊರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಅವರ ಬಿಡುಗಡೆಗೆ ಆದೇಶ ಮಾಡಿದ್ರು. ಕೋರ್ಟ್ ಮರಣದಂಡನೆಯನ್ನ ರದ್ದುಪಡಿಸಿತ್ತು. ನೌಕಾಪಡೆಯ ಮಾಜಿ ಅಧಿಕಾರಿಗಳು ಸುರಕ್ಷಿತವಾಗಿ ಭಾರತಕ್ಕೆ ವಾಪಸ್ ಬಂದಿದ್ರು. ಭಾರತ ಮತ್ತು ಕತಾರ್ನ ಸಂಬಂಧ ಚೆನ್ನಾಗಿರೋದ್ರಿಂದ ಅಮಿತ್ ಗುಪ್ತಾ ಕೂಡ ಆದಷ್ಟು ಬೇಗ ಬಂಧನದಿಂದ ಹೊರಬರೋ ನಿರೀಕ್ಷೆಗಳಿವೆ.